ದೇವ ಬಸವೇಶ್ವರ, ಈ ನಿನ್ನ ಕೃಪಾ ಆಶೀರ್ವಾದದಿಂದ ನಾನು ಇಂಟರ್ವ್ಯೂ ಪಾಸ್ ಆಗಿ ಬಂದೆ. ಇನ್ನು ಮುಂದೆ ನೌಕರಿ ಒಂದು ದೊರಕರೆ ಸಾಕು. ಬಡತನದ ಅಲೆಗಳಲ್ಲಿ ಜೀವನ ಸಾಗಿಸುತ್ತಿರುವ ನನ್ನ ತಂದೆಯೇನು ಶ್ರೀತನದ ದೀಪ ಹಚ್ಚಲೇಬೇಕು. ಪಾಪ, ನನ್ನ ಓದಿಗಾಗಿ ನನ್ನ ಅಣ್ಣ ಮತ್ತು ನನ್ನ ತಂದೆ ಎಷ್ಟೊಂದು ಕಷ್ಟಪಡುತ್ತಿದ್ದರೋ ಏನು. ಅವರ ಸುಖಕ್ಕಾಗಿ ನಾನು ದುಡಿಯಲೇಬೇಕು. ಛೇ, ಮನೆಯಲ್ಲಿ ನನ್ನ ಮುದ್ದಿನ ಹೆಂಡತಿ ನಂದು ಎಷ್ಟೊಂದು ದಾರಿ ಕಾಯ್ತಿದ್ದಳೋ ಏನು. ಅವಳ ಸುಖಕ್ಕಾಗಿ ನಾನು ಅವಳಿಗೆ ಹೋಗಲೇಬೇಕು.
ಹೆಲೋ ಸತೀಶ್, ಏನೋ ಎಲ್ಲಿಗೋ ಹೊರಟಿರೋ ಹಾಗಿದೆ.
ಅಲ್ಲೋ ಧನರಾಜ್, ಬಹಳ ದಿನಗಳಿಂದ ಭೇಟಿನೇ ಇಲ್ಲ.
ಸತೀಶ್, ನಿನಗೆ ಊರಿನ ಸುದ್ದಿ ಗೊತ್ತಿಲ್ಲವೇ? ಮೊದಲು ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಹೇಳು, ಆಮೇಲೆ ನಾನು ಸವಿಸ್ತರವಾಗಿ ಹೇಳುತ್ತೇನೆ ಊರಿನ ಸುದ್ದಿ.
ನಾನು ಎಂಟು ದಿನಗಳಿಂದ ಬೆಂಗಳೂರಿಗೆ ಹೋಗಿದ್ದೇನೆ.
ನೋಡು ಸತೀಶ್, ನಿನ್ನ ಎದೆ ಹಾರ್ಟ್ ಗಟ್ಟಿ ಮಾಡಿಕೋ, ಕಾಲ ತುಂಬಾ ಕೆಟ್ಟು ಹೋಗಿದೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಸತೀಶ್, ಎರಡು ದಿನಗಳ ಹಿಂದೆ ಯಾರು ಇಲ್ಲದ ಸಮಯದಲ್ಲಿ ಶ್ರೀಮಂತ ಜಗದೀಶನ ಪ್ರೇಮ ಪಾಶಕ್ಕೆ ಬಲಿಯಾದಳು ನಿನ್ನ ತಂಗಿ.
ಏನ್ ಹೇಳುತ್ತಿರುವೆ ನೀನು?
ಕಿರ್ಚಬೇಡ ಸತೀಶ್, ವಿಷಯ ತುಂಬಾ ಇದೆ. ಈಗಾಗಲೇ ಜಗದೀಶನ ಹೆಂಡತಿಯಾಗಿ ಬಹಳ ಸಾಗಿಸಿದಳು ನಿನ್ನ ತಂಗಿ.
ಧನರಾಜ್, ಇದಕ್ಕೆ ನನ್ನ ತಂದೆ ಮತ್ತು ನನ್ನ ಅಣ್ಣ ಒಪ್ಪಿದರೆ?
ಸತೀಶ್, ನಾಯಿಯನ್ನು ತಂದು ಸಿಂಹಾಸನದ ಮೇಲೆ ಕುಳಿಸಿದರು ನಾಯಿ ನಾಯಿನೇ. ಸತೀಶ್, ಈಗ ಎರಡು ತಾಸುಗಳಿಂದ ನಿಮ್ಮ ಮನೆಗೆ ಹೋದೆ. ನೀನು ಒಳಗಿರುವಂತ ನೇರವಾಗಿ ಒಳಗೆ ಹೋಗಿ ನೋಡಿದರೆ ವಿಚಿತ್ರ ದರ್ಶನವಾಯಿತು.
ಅಂದರೆ?
ಸತೀಶ್, ಎಲ್ಲೋ ಬಿದ್ದ ಪಾಪದ ಪಿಂಡವನ್ನು ತಂದು ಸಾಕಿ ಅನ್ನ ಹಾಕಿದರಲ್ಲ, ಅದೇ ದ್ರೋಹಿ ನೀನು ತಂದ ಬಂಗಾರದ ಜಿಂಕೆ ಜೊತೆ ಆಟವಾಡುತ್ತಿದ್ದ.
ಧನರಾಜ್, ದೇವರಂತ ನನ್ನ ಅಣ್ಣನ ಮೇಲೆ ಪಾಪದವರೇ ಹೊರಿಸುತ್ತಿರುವಲ್ಲ. ನನ್ನ ಅಣ್ಣ ಅಂತವನಲ್ಲ. ನನ್ನ ಅಣ್ಣ ಅಂದರೆ ತಮ್ಮನ ಹೆಂಡತಿ ಅಂದರೆ ತಾಯಿ ಎಂದು ತಿಳಿಯುವವನು ದೇವರಿದ್ದಾಗೆ ನನ್ನ ಪಾಲಿಗೆ.
ಸತೀಶ್, ಕಂಡ ವಿಷಯ ಕಂಡ ಹಾಗೆ ಹೇಳಿದರೆ ಕೆಂಡದಂತ ಕೋಪ ನಿನ್ನಲ್ಲಿ. ಅದಕ್ಕೆ ನೀನು ನಂಬದಿದ್ದರೆ ನಾನೇನು ಮಾಡಲಿ?
ಇದು ಕಲಿಯುಗ. ಅವನು ನಿನ್ನ ಸಾಕು ಅಣ್ಣ, ಅವನಿಗೇನೋ ಅಣ್ಣ ತಮ್ಮ ತಮ್ಮನ ಹೆಂಡತಿಯನ್ನು ಮಮಕಾರ, ಬರೀ ಕಾಮ ತೀರಿಸಿಕೊಳ್ಳುವ ತೀಟಿ ಅವನದು.
ಅಂದರೆ ನೀನು ಹೇಳುವ ಮಾತು?
ಸತೀಶ್, ಅರ್ಥವೆಲ್ಲ ವ್ಯರ್ಥವಾಗಿ ಹೋಗಿದೆ. ರಮೇಶ್, ನೀನು ಸಾಕಿದ ನಾಯಿ ಆ ನಿನ್ನ ತಂದ ಬಂಗಾರದ ಜಿಂಕೆಯ ಜೊತೆ ಪ್ರೇಮ ಪಾಠವಾಡುತ್ತಿದ್ದ. ಬೇಡ ಬೇಡವೆಂದರೂ ಪರಿಪರಿಯಾಗಿ ಪಾಠ ಮಾಡುತ್ತಿದ್ದ.
ಧನರಾಜ್, ನೀನು ಹೇಳುವ ಮಾತು ಒಂದು ವೇಳೆ ಸುಳ್ಳವಾದರೆ ಸ್ನೇಹ ಎಂಬ ಸೇತುವೆಯನ್ನು ಒಡೆದು ಈ ನಿನ್ನ ಪ್ರಾಣದ ಜೊತೆ ಆಟವಾಡಬೇಕಾಗುತ್ತದೆ. ಎಚ್ಚರ.
ಸತೀಶ್, ಒಂದು ವೇಳೆ ನಾನು ಹೇಳಿರುವ ಮಾತು ಸತ್ಯವಾದರೆ ಆ ನಿನ್ನ ಧರ್ಮದ ಅಣ್ಣನಿಗೆ ಮನೆಯಿಂದ ಹೊರಗೆ ಹಾಕುವ ಶಕ್ತಿ ನಿನ್ನಲ್ಲಿದ್ದರೆ, ನಿನ್ನ ತಂದೆಗೆ ಎದುರು ಹಾಕೊಳ್ಳುವ ತಾಕತ್ತು ನಿನ್ನಲ್ಲಿದ್ದರೆ ಈಗ ನಡೆ ನಿನ್ನ ಮನೆಗೆ ಹೋಗೋಣ.
ಧನರಾಜ್, ನೀನು ಹೇಳುವ ಮಾತು ಸುಳ್ಳವಾದರೆ ನಿನ್ನ ಪರಿಣಾಮ ನೆಟ್ಟಾಗಿಲ್ಲ. ಹಾ, ಹೋಗೋಣ.
ನಡೆ ಸತೀಶ್.
ಅಪ್ಪಾಜಿ, ಅಪ್ಪಾಜಿ, ಅಪ್ಪಾಜಿ,
ಮಾವ, ಅವರು ಹೊರಗಡೆ ಹೋಗಿದ್ದಾರೆ. ಯಾಕೆ ಮನೆಯಲ್ಲಿ ನಾನಿರೋದು ನಿಮಗೆ ಇಷ್ಟ ಇಲ್ಲವೇ?
ಹಾಗಂತ ಯಾರು ಹೇಳಿದಾರಮ್ಮ? ನೀನು ನನ್ನ ತಮ್ಮನ ಹೆಂಡತಿ ಅಂದರೆ ನಿನ್ನ ಮೇಲೆ ನನಗೂ ಪ್ರೀತಿ ಇದೆಯಮ್ಮ.
<laughs> ತಮ್ಮನ ಹೆಂಡತಿ ನಿಜ, ಆದ್ರೆ ಸ್ವಂತ ತಮ್ಮ ಅಲ್ವಲ್ಲ.
ಏಕೆಮ್ಮ ಇವತ್ತು ನಿನ್ನ ಮಾತುಗಳನ್ನು ವಿಚಿತ್ರವಾಗಿ ಬರ್ತೀವಲ್ಲ?
ರಮೇಶ್ ನೋಡು, ಈ ನಿನ್ನ ಗಟ್ಟಿ ಮುಟ್ಟಾದ ದೇಹ ನೋಡಿ ನನ್ನ ತಲೆ ಕೆಟ್ಟು. ಬಾ ರಮೇಶ್, ಒಂದೇ ಒಂದು ಸಲ, ಒಂದೇ ಒಂದು ಸಲ ನನ್ನ ಆಸೆಯನ್ನ ಪೂರೈಸು ಬಾ.
ಬೇಡಮ್ಮ, ನಿನ್ನ ಕಾಮದ ಕಣ್ಣುಗಳು ನನ್ನ ಮೇಲೆ ಹಾಕಬೇಡಮ್ಮ. ನೀನು ನನ್ನ ತಾಯಿ ಇದ್ದ ಹಾಗೆ, ದಯವಿಟ್ಟು ಬೇಡಮ್ಮ, ಬೇಡ,
ನೋಡು, ಅಂಗಳದ ಹುಡಿಯಾಗಿ ಬದುಕೋದಕ್ಕಿಂತ ಅಟ್ಟದ ರಾಜನಾಗಿ ಮೇಲೆ ಬಾ. ನೀನು ನನ್ನ ಮನಸ್ಸನ್ನೇ ಗೆದ್ದಿದ್ದೀಯ, ಇಲ್ಲ ಅಂತ ಮಾತ್ರ ಹೇಳಬೇಡ. ಬಾ ರಮೇಶ್, ಬಾ.
ಬೇಡಮ್ಮ, ಬೇಡಮ್ಮ.
ನಾನು ನಿಮ್ಮ ತಮ್ಮನ ಹೆಂಡತಿ ಅಂದ್ರೆ ಮಗಳಿದ್ದ ಹಾಗೆ. ನನ್ನನ್ನೇ ಈ ರೀತಿ ಏನಂದ್ರೆ
ಥೋ ಪಾಪಿ, ತಮ್ಮನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಬರುವುದಿಲ್ಲವೇ ನಿನಗೆ?
ಇಲ್ಲಪ್ಪ ತಮ್ಮ, ಇಲ್ಲ. ಅಂತ ಹೇಸಿಕೊಳ್ಳದವನು ನಾನಲ್ಲಪ್ಪ ತಮ್ಮ. ನನ್ನ ಮಾತಿನಲ್ಲಿ ನಿನಗೆ ಸತ್ಯವಿಲ್ಲೇನಪ್ಪ? ನಿನ್ನ ಈ ಹೆಂಡತಿ ಮಾತಿಗೆ ಮರುಳಾಗಬೇಡಪ್ಪ, ಮರುಳಾಗಬೇಡ.
ಥೋ ಪಾಪಿ, ಬೀದಿಯಲ್ಲಿ ಬಿದ್ದವನು ತಂದು ತುತ್ತು ಅನ್ನ ಇಟ್ಟ ಬೇಯಿಸಿದಕ್ಕೆ ನನ್ನ ಹೆಂಡತಿ ಮೇಲೆ ಕಾಮದ ಕಣ್ಣು ಹಾಕ್ತೀಯ ಪಿಶಾಚಿ.
ನೋಡಿದ್ಯಾ ಸತೀಶ್, ನಾನು ಹೇಳಿರೋದು ಯಾವುದು ಸತ್ಯ ಅಂತ ನೀವು ನಂಬಿದ್ದರು ಅದೇ ಇವತ್ತು ನಿಮ್ಮನ್ನು ಮುಳ್ಳಾಗಿ ಚುಚ್ಚಿತ್ತು. ಅದಕ್ಕೆ ನಾನು ಹೇಳುವುದು, ಯಾರು ಎಲ್ಲಿರಬೇಕೋ ಅಲ್ಲಿದ್ದರೇನೇ ಚಂದ ಅಂತ.
ಹೌದಪ್ಪ, ಹೌದು. ನಾನು ಬೀದಿಯಲ್ಲಿ ಬಿದ್ದ ಪಾಪದ ಪಿಂಡ. ಆ ನನ್ನ ತಾಯಿ ಯಾವ ಕೆಟ್ಟ ಸೂಳೆ ಮಗನ ತಟಕ್ಕೆ ಶೀಲೆ ಹಚ್ಚಿ ಸೀರೆ ನನ್ನನ್ನು ಹೆತ್ತಿದ್ದಾಳೋ ಏನು? ಸತೀಶ್, ನನ್ನ ಮೇಲೆ ನಂಬಿಕೆ ಇಲ್ಲವೇನಪ್ಪ? ಸತೀಶ್, ನಾನು ಅಂತ ಹೇಸಿಕೊಳ್ಳದವನಲ್ಲಪ್ಪ. ಆ ನನ್ನ ತಾಯಿ ನಾನು ಹುಟ್ಟಿದಾಗಲೇ ನನ್ನನ್ನು ಕತ್ತು ಇಚ್ಚಿಗೆ ಕೊಂದಿದ್ದರೆ ಸರಿಯಾಗಿತ್ತಪ್ಪ, ಸರಿಯಾಗಿತ್ತು. ಹೊಡೆಯಪ್ಪ ಸತೀಶ್, ಹೊಡೆ.
ರೀ, ಏನಂದ್ರೆ ಇವನ ಬಣ್ಣದ ಮಾತಿಗೆ ನೀವು ಮರಳಾಗಬೇಡಿ. ಮೊದಲು ಈ ಪಾಪಿಯನ್ನ ಈ ಮನೆಯಿಂದ ಹೊರನೂಕಿ.
ನೋಡು, ನಂದ ದೀಪವಾಗಿರೋ ಈ ಮನೆಯಲ್ಲಿ ನಿನ್ನಂತ ಕೆಟ್ಟವಳಾಗಿರಬಾರ್ದು. ಹೊರಟು ಹೋಗು ನನ್ನ ಮನೆಯಿಂದ.
ಹೌದಪ್ಪ, ನಾನು ಪಾಪಿನೇ. ಹೌದು ತಮ್ಮ, ಈ ನಿನ್ನ ಹೆಂಡತಿಗೆ ಕಾಮ ತೃಪ್ತಿಯನ್ನು ಪಡಿಸಿ ಪ್ರೇಮಗೀತೆ ಹಾಡಿದರೆ ನಾನಾಗುತ್ತಿದ್ದೆ ಈ ಮನೆಯ ಮಹಾರಾಜ. ಹೌದಪ್ಪ, ನನ್ನನ್ನು ನೂಕಬೇಡ.
ರಮೇಶ, ಏನಿದು ಗಲಾಟೆ? ಸತೀಶ, ಯಾಕೆ ನಿನ್ನ ಅಣ್ಣ ಕಣ್ಣಲ್ಲಿ ನೀರು? ನಿನ್ನ ಅಣ್ಣ ಯಾಕೆ ಹೇಳುತ್ತಿದ್ದಾನೆ?
ಅಣ್ಣ, ಇವನ್ ಯಾವ ಅಣ್ಣ? ನೀಚ ಬುದ್ಧಿ, ಬೀದಿಯ ಬಿಕಾರಿ, ಕಾಮದ ನಾಯಿ, ಕಳ್ಳ ಸೊಳ್ಳೆ ಮಗ.
ಅನ್ನವಿಟ್ಟ ಅನ್ನವಿಟ್ಟ ದೇವರ ಕಣೋ ಅವನು.
ನಿನ್ನ ಉದ್ಧಾರಕ್ಕಾಗಿ
ನಿನ್ನ ಉದ್ಧಾರಕ್ಕಾಗಿ ಇಡೀ ಜೀವನವನ್ನೇ ತ್ಯಾಗ ಮಾಡಿದ ದೇವರು. ಅವನಿಗೆ ಊಹೆಯ ಬಗೆವೇನೋ ಕತ್ತೆ. ಇರ್ಲಿ, ಅವನು ಮಾಡಿದರೆ ತಪ್ಪಾದ್ರೆ ಏನು?
ಅಪ್ಪ, ಅವನು ಮಾಡಿದ ತಪ್ಪು ಏನು ಗೊತ್ತೇನಪ್ಪ? ತಮ್ಮನ ಹೆಂಡತಿ ಮೇಲೆ ಹೆಂಡತಿಯನ್ನು ಬಲಾತ್ಕಾರ ಮಾಡಲು ಹೋದ ಪಾಪಿ.
ಸತೀಶ, ನೀನು ಹೇಳುತ್ತಿರುವ ಮಾತು ನಿಜವೇ?
ಅಪ್ಪಾಜಿ, ಈ ನಿಮ್ಮ ಮಗನ ಮೇಲೆ ನಿಮಗೆ ವಿಶ್ವಾಸವಿಲ್ಲವೇ ಅಪ್ಪಾಜಿ? ನಾನು ಅಂತ ಹೇಸಿಕೊಳ್ಳ ಕೆಲಸ ಮಾಡಿಲ್ಲ ಅಪ್ಪಾಜಿ, ಮಾಡಿಲ್ಲ. ನಾನು ನನ್ನ ಹೆತ್ತ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ. ಏನೋ ಮೋಸವಿದೆ ಅಪ್ಪಾಜಿ, ಮೋಸವಿದೆ.
ನಿನ್ನ ಕಪಟ ನಾಟಕವನ್ನು ಮುಚ್ಚಿಡಲು ಈ ನಾಟಕವಾಡ್ತೀಯ ಬೀದಿ ಬಿಕಾರಿ.
ಹೊಡೆಯಪ್ಪ, ಹೊಡೆ ಹೊಡೆ. ನೀನು ಚಿಕ್ಕವನಿದ್ದಾಗ ನಿನ್ನ ಕೈಯಿಂದ ನಾನೇ ನನ್ನ ಕೆನ್ನೆ ಕೊಟ್ಟು ಹೊಡಿಸಿಕೊಳ್ತಿದ್ದೆ, ಅದು ನಿನ್ನ ಸಂತೋಷಕ್ಕಾಗಿ. ಇಂದು ನಾನು ಮಾಡಿದ ತಪ್ಪು ಒಪ್ಪು ಎಂದು ನೀನು ಹೊಡೆಯುತ್ತಿದ್ದೆಲ್ಲ, ಹೊಡೆಯಪ್ಪ ಹೊಡೆ. ಆದರೆ ಕಾಮುಕನೆಂದು ಮಾತ್ರ ನುಡಿಯಬೇಡಪ್ಪ, ನುಡಿಯಬೇಡ ನನ್ನನ್ನು.
ರೀ, ಏನ್ರಿ ಇದು? ಇವನು ಇದೇ ರೀತಿ ಮಾತಾಡ್ತಾನೆ. ಇವನ ಮಾತು ಏನು ಮರಳಾಗ್ಬೇಡಿ. ಮೊದಲು ಹೊರ ಹಾಕಿ ಇವನನ್ನ. ನೀವು ಹಾಕ್ತಿರೋ ಅಥವಾ ನಾನೇ ಹಾಕ್ಲ ಹೊರಗೆ?
ಕಾಮದ ಪಿಶಾಚಿ, ಗಂಡನಿದ್ದರೂ ಮಿಂಡನಿಗೆ ಸೆರಗಾಸುವ ಸೂಳೆ ನೀನು. ಕಂಡ ಕಂಡ ಬಡ್ಡ ಸಾರಿಸುವ ಸಾಗಿಸುವ ನಿನ್ನನ್ನು ನಿನ್ನ ನಿಮ್ಮಂತವ್ರ ಜೊತೆ ಬದುಕಿ ಬಾಳುವುದಕ್ಕಿಂತ ಮನೆಯಿಂದ ಹೊರಗೆ ಹೋಗುವುದೇ ಬೇಕು.
ಮುಚ್ಚ ಬಾಯಿ ಕಳ್ಳ ನಾಯಿ, ನನ್ನ ಹೆಂಡತಿಗೆ ಸುಳ್ಳು ಏನೋ ಮಟ್ಟ ತಿಳಿದಿಲ್ಲ. ಹ್ಮ್, ಹೊರಟು ಹೋಗಿ ಇಲ್ಲಿಂದ.
ಬೇಡಪ್ಪ ತಮ್ಮ, ಬೇಡ, ನಾನೇ ಹೋಗುತ್ತೇನೆ. ನೀವು ಯಾರು ನನ್ನನ್ನು ಹೊರಗೆ ನೂಕಬೇಡಿ ಸತೀಶ. ಆದ್ರೆ ಒಂದು ಮಾತು ಹೇಳ್ತೇನೆ ಕೇಳು. ತಪ್ಪು ಮಾಡಿದವರನ್ನು ತಂದು ನಿನ್ನ ಮುಂದೆ ರುಂಡು ಚೆಂಡಾಡದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ. ಸತೀಶ, ನಾಳೆ ಈ ನನ್ನ ತಂದೆಯನ್ನು ಯಾವ ಕಾರಣಕ್ಕಾಗಿ ಹೊರಗೆ ಹಾಕುತ್ತಾಳೆ ಇವಳು, ಆ ದೇವರಿಗೂ ಗೊತ್ತು. ಆದ್ರೆ ಈ ಸೂಳೆ ಮಾತು ಕೇಳಿ ನನ್ನ ತಂದೆಯವರಿಗೆ ಮಾತ್ರ ನೀನು ಹೊರಗೆ ಹಾಕಬೇಡಪ್ಪ, ಹೊರಗೆ ಹಾಕಬೇಡ.
ಎಂತ ವಿಚಿತ್ರ ನಡೆದಿದೆ ಈ ಬಡಸಿವಪ್ಪನ ಬಾಳಿನಲ್ಲಿ. ವಿಧಿ ಕಾಡುತ್ತಿದೆ, ಶನಿ ನಗುತ್ತಿದೆ. ಕರ್ಮದ ಕೂಸು ಎಂದು ಕೈ ಮಾಡಿ ತೋರಿಸುವ ಜನಕ್ಕೆ ಧರ್ಮವೆಂಬ ತೊಟ್ಟಿಲಲ್ಲಿ ತೂಗಿ ನ್ಯಾಯವನ್ನು ಎತ್ತಿ ತೋರಿಸುವ ಸಮಯದಲ್ಲಿ ಮತ್ತೆ ಬೀದಿಗಟ್ಟಿದೆ ಈ ಬಾಲಕನನ್ನು.
ಅಪ್ಪಾಜಿ,
ರಮೇಶ, ಕೊನೆಗಾದರೂ ಈ ನಿನ್ನ ತಂದೆ ಸತ್ತು ಹೋದ ಮೇಲೆ ಮೂರಿಡಿ ಮಣ್ಣಾದ್ರೂ ಬಂದ ಹಾಕಪ್ಪ, ಮೂರಿಡಿ.
ಅಪ್ಪಾಜಿ, ಚಿಂತಿಸಬೇಡಿ, ದುಃಖಿಸಬೇಡಿ. ಈ ಕಲಿಯುಗದ ಕಾಲಚಕ್ರವೇ ಹೀಗಾಗಿದೆಯಪ್ಪ, ಏನ್ ಮಾಡುದು ಅಪ್ಪಾಜಿ? ನಾನಿನ್ನು ಬರುತ್ತೇನೆ ಅಪ್ಪಾಜಿ. ಮಗು, ದಯವಿಟ್ಟು ಹೋಗಬೇಡಪ್ಪ, ಹೋಗಬೇಡ.
ಯಾರಿಗೆ ಯಾರು ಯಾರು ಇಲ್ಲ, ಯಾರಿಗೆ ಯಾರು ಯಾರು ಇಲ್ಲ. ಹೃದಯಕ್ಕೆ ವೇದನೆ ಕೊಟ್ಟಿಹರಲ್ಲ, ಹೃದಯಕ್ಕೆ ವೇದನೆ ಕೊಟ್ಟಿಹರಲ್ಲ.
ಮಗು ಸತೀಶ, ಮಗು ರಮೇಶ, ಹೋಗಿಯೇ ಬಿಟ್ಟಿಯೇನಪ್ಪ.
ಧನ್ರಾಜ್, ನಿಮ್ಮಿಂದ ತುಂಬಾ ಉಪಕಾರವಾಯಿತು. ತಕ್ಷಣ ಬಂದು ನನ್ನ ಶೀಲವನ್ನು ಕಾಪಾಡಿದ್ರಿ. ನಿಮಗೆ ತುಂಬಾ thanks.
ಹೌದು ಧನರಾಜ್, ನಿನ್ನ ಮಾತಿನಲ್ಲಿ ಸತ್ಯವಿದೆ. ಏಕೆಂದರೆ ಇಂಥ ಕೆಟ್ಟ ಹುಳಗಳು ನನ್ನ ಮನೆಯಲ್ಲಿದೆ ಎಂದು ನಾನು ತಿಳಿದಿರಲಿಲ್ಲ. ನಿಮ್ಮಿಂದ ತುಂಬಾ ಉಪಕಾರವಾಯಿತು. Thanks Dhanraj.
Satish, ಇದರಲ್ಲಿ ಉಪಕಾರ ಏನು ಬಂತು? ನನ್ನ ಕರ್ತವ್ಯ ನಾನು ಮಾಡಿದೆ ಅಷ್ಟೇ. ಹಾ ಸತೀಶ್, ನಾನಿನ್ನು ಬರ್ಲೆ? ಬಾಯ್ ಕವಿತಾ.
ಕವಿತಾ, ನಡೆ ಹೋಗೋಣ.
ನಡೆಯಿರಿ ಹಾಗಾದ್ರೆ ಹೋಗೋಣ.